ಈ ಆದರ್ಶ ದಂಪತಿಗಳ ಒಂದು ಮಾದರಿಯಾಗಿ ನಮ್ಮನ್ನು ಮಾರ್ಗದರ್ಶನ ಮಾಡ್ಕೊಂತ 50 ವರ್ಷ ಕಳೆದಿದ್ದಾರೆ. ಅವರಿಗೆ ಇವತ್ತು ನಮ್ಮ ಭಗವಾನ್ ಅಬ್ಬು ಅವರು ಹಾಗೂ ನಮ್ಮ ನರೇಗಲ್ ಸಾಹೇಬರು ಹಾಗೂ ನಮ್ಮ ಹಿಮಾಲಯ ಸ್ಟೋರಿನ ಎಲ್ಲ ಟೀಮ್ ಪೂರ ಉಸ್ಮಾನ್ಲಿಂದ ಹಿಡಿದು ಪ್ರತಿಯೊಬ್ಬರು, ಗನಿಯವರು, ಆಮೇಲೆ ನಮ್ಮ ಮೌಲಾನ ಪತ್ಲಾ ಎಲ್ಲರೂ ಸೇರಿ ಈ ಶುಭ ಸಂದರ್ಭದಲ್ಲಿ ಅವರಿಗೆ ಶುಭ ಹಾರೈಸೋಣ ಅಂತ ಹೇಳಿ ನಮ್ಮ ಹಿರಿಯರಿಗೆ ಏನು ನಿಮ್ಮ ಹೆಸರು ಹೇಳಿ?
ಅಬ್ದುಲ್.
ಅಬ್ಬು ಸಾಬ್ ಭಗವಾನ್ ಅವರ ಕಡೆಯಿಂದ ಮಾಲಾರ್ಪಣೆ ಹಾಗೂ ಹುಲ್ಪೋಷಿ ಇವೆರಡೂ ಮುಗಿಸಿ ಅವರಿಗೆ 50 ವರ್ಷ ಮುಗಿಸಿ 51ನೇ ವರ್ಷದಲ್ಲಿ ಪಾದಾರ್ಪಣೆ ಮಾಡಿ ಇನ್ನೂ ಅವರು 50 ವರ್ಷ ನಮ್ಮ ಜೊತೆ ಇದ್ದು ಗೋಲ್ಡನ್ ಜುಬ್ಲಿ ಮಾಡ್ಕೊಳ್ಳಿ,
ಮಾರ್ಗದರ್ಶನ ಮಾಡಿ, ಮಾರ್ಗದರ್ಶನ ಮಾಡಿ.
ಗೋಲ್ಡನ್ ಜುಬ್ಲಿ ಆಗಲಿ ಅಂತೇಳಿ ಹೇಳಿ
ಗೋಲ್ಡನ್ ಜೂಬ್ಲಿ ಆಗೈತ್ರಿ, ಈಗ ಡೈಮಂಡ್ ಜೂಬ್ಲಿ ಗೋಲ್ಡನ್ ಆಯ್ತು ಈಗ 50.
50 ಗೋಲ್ಡನ್ ಆದ್ರೆ ಮತ್ತೆ ಡೈಮಂಡ್ ಜುಬ್ಲಿ ಆಗಲಿ ಅಂತೇಳಿ ಹೇಳಿ ಅನಿಸ್ತಾರೆ.
ಡೈಮಂಡ್ ಜೂಬ್ಲಿ ಪೂರೈಸಲಿ ಅಂತ ಹೇಳಿ
ಇವತ್ತಿನ ಈ ಕಾರ್ಯಕ್ರಮವನ್ನು ನಡೆಸಿಕೊಡಲು ಶ್ರೀ ಎ ಕೆ ಭಗವಾನ್ ಅವರು ಮುಂದಿನ ಕಾರ್ಯವನ್ನು
ಇನ್ನ 50 ವರ್ಷ ಆಗಿ ಗೋಲ್ಡನ್ ಜೂಬ್ಲಿ.
ಮಾಲಾರ್ಪಣೆ ಮಾಡ್ಬೇಕು.
ನಡೆಸಬೇಕಾಗಿ ವಿನಂತಿ. ಬರ್ರಿ.
ಬರ್ರಿ ಸರ್.
ಹೆಸರು ಹೇಳಿ.